ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕರ್ಕಾಟಕ ಲಗ್ನದ ಬಗ್ಗೆ ಮಾತಾಡೋಣ. ಗುರು ಗೋಚಾರ ಫಲ ಒಂದು ವರ್ಷ ಹೇಗಿರುತ್ತೆ? ಕರ್ಕಾಟಕ ರಾಶಿಗೆ ಹೇಳ್ತಾ ಇರೋದಲ್ಲ, ಇದು ಕರ್ಕಾಟಕ ಲಗ್ನಕ್ಕೆ ಹೇಳ್ತಕ್ಕಂಥದ್ದು. ನಿಮ್ಮ ಲಗ್ನ ಗೊತ್ತಿರಬೇಕು, ದಯವಿಟ್ಟು ಇದನ್ನು ಮೈಂಡ್ಗೆ ಹಾಕೊಂಬಿಡಿ. ಹಾಗೆ ಗುರು ಇಲ್ಲಿ ಎಸ್ಪೆಷಲಿ ಮೂರು ನಕ್ಷತ್ರದಲ್ಲಿ ಪಾಸಾಗ್ತಾನೆ. ಒಂದು ಕೃತಿಕಾ ನಕ್ಷತ್ರ, ಎರಡನೇದು ರೋಹಿಣಿ ನಕ್ಷತ್ರ, ಮೂರನೇದು ಮೃಗಶಿರ ನಕ್ಷತ್ರ. ಇಲ್ಲಿ ಮತ್ತೆ ಗುರು ರೋಹಿಣಿ ನಕ್ಷತ್ರದಲ್ಲಿ ರೆಟ್ರೋಗ್ರೇಡ್ ಕೂಡ ಆಗ್ತಾನೆ ವರ್ಷದ ಕೊನೆಯಲ್ಲಿ. ಅದು ಕೂಡ ಪ್ರಿಡಕ್ಷನ್ನು ಮತ್ತು ಡೇಟು ಹೇಳ್ತೀನಿ. ಸೊ ಇಲ್ಲಿ ಗುರು ಯಾವ್ಯಾವ ನಕ್ಷತ್ರಕ್ಕೆ ಹೋಗ್ತಾನೆ, ಇವಾಗ ಕೂತಿರೋ ಸ್ಥಾನ ಪ್ಲಸ್ ನಕ್ಷತ್ರ ಎರಡೂ ಫಲವನ್ನು ಕೊಡ್ತಕ್ಕಂಥದ್ದು ಹೇಗಿದೆ ನೋಡ್ಕೊಂಡೋಗೋಣ. ಗುರುವಿನ ಒಂದು ನಕ್ಷತ್ರ ಫಸ್ಟು ಕೃತಿಕಾ ನಕ್ಷತ್ರ. ಒಂದನೇ ತಾರೀಕು ಮೇಯಿಂದ ಹದಿಮೂರನೇ ತಾರೀಕು ಜೂನ್ವರೆಗೂ ಕೂಡ ಕೃತಿಕಾ ನಕ್ಷತ್ರದಲ್ಲಿ ಗುರು ಇರ್ತಾನೆ. ಈಗ ಹದಿಮೂರನೇ ತಾರೀಕು ಜೂನ್ವರೆಗೂ ಹೇಗೆ ಫಲ ಬರುತ್ತೆ, ಆಮೇಲೆ ನೆಕ್ಸ್ಟು ಕೃತಿಕಾ ನಕ್ಷತ್ರದಲ್ಲಿ ಗುರು ಇರೋದ್ರಿಂದ ಎಜುಕೇಷನಲ್ಲಿ ಬಹಳ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಏಕೆಂದರೆ ಗುರು ಕೂಡ ಹನ್ನೊಂದನೇ ಮನೇಲಿದ್ದಾನೆ, ಸೂರ್ಯನು ಕೂಡ ಎರಡನೇ ನಂಬರ್ ತೋರಿಸ್ತಾ ಇದ್ದಾನೆ. ಬಹಳ ಅದ್ಭುತವಾಗಿ ಎಜುಕೇಷನ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಸಂತೋಷಕರವಾಗಿರ್ತಕ್ಕಂಥ ಟೈಮು, ಟ್ರಾನ್ಸ್ಫರ್ ಸಿಗ್ತಕ್ಕಂಥ ಒಂದು ಸಮಯ, ಇಂಕ್ರಿಮೆಂಟ್ ಆಗ್ತಕ್ಕಂಥ ಒಂದು ಸಮಯ, ಅದ್ಭುತವಾಗಿರ್ತಕ್ಕಂಥ ಒಂದು ಟೈಮ್. ಬಿಸ್ನೆಸ್ ಮಾಡೋರಿಗೆ ವಿಪರೀತ ದುಡ್ಡು, ಹಣ ಸಂಚಯ, ಲಂಸಮ್ ಬರ್ತಕ್ಕಂಥದ್ದು ಈ ಹದಿಮೂರು ಜೂನ್ವರೆಗೂ ಗುರುವಿನ ಪ್ರವೇಶದಿಂದ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ತುಂಬ ಖುಷಿಯಾದ ವಾತಾವರಣ ಇರತಕ್ಕಂಥದ್ದು, ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ ಕರ್ಕಾಟಕ ಲಗ್ನದವ್ರಿಗೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಎಕ್ಸಲೆಂಟಾಗಿ ಈ ಒಂದೂವರೆ ತಿಂಗಳು ತೋರಿಸ್ತಾ ಇದೆ. ಹಾಗೆ ಗುರು ರೋಹಿಣಿ ನಕ್ಷತ್ರಕ್ಕೆ ಹೋಗ್ತಾನೆ. ರೋಹಿಣಿ ನಕ್ಷತ್ರ ಇಲ್ಲಿ ಹದಿಮೂರನೇ ತಾರೀಕು ಜೂನ್ಗೆ ಹೋದರೆ ಹತ್ತೊಂಬತ್ತು ಆಗಸ್ಟ್ವರೆಗೂ ಕೂಡ ಗುರು ರೋಹಿಣಿ ನಕ್ಷತ್ರದಲ್ಲಿ ಇರ್ತಾನೆ. ಹಾಗೆ ಇನ್ನೊಂದು ಡೇಟ್ನ ಕೌಂಟ್ ಮಾಡ್ಕೊಳ್ಳಿ, ಮತ್ತೆ ರೆಟ್ರೋಗ್ರೇಡ್ ಆಗ್ತಾನೆ. ಯಾವಾಗ? ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರ್ಗೆ ಹೋದರೆ ಹತ್ತನೇ ತಾರೀಕು ಏಪ್ರಿಲ್ವರೆಗೂ ಕೂಡ ರೆಟ್ರೋಗ್ರೇಡ್ ಆಗಿ ಮತ್ತೆ ಹಿಂದೆ ಹೋಗಿ ಮುಂದೆ ಬರ್ತಾನೆ. ಅಲ್ಲೂ ಕೂಡ ಸೇಮ್ ಪ್ರಿಡಕ್ಷನ್ ಬರ್ತಕ್ಕಂಥದ್ದು. ಇದನ್ನು ಆ ಡೇಟ್ನ ನೋಟ್ ಮಾಡ್ಕೊಂಬಿಡಿ. ಸೊ ಹೇಗಿರುತ್ತೆ ಗುರು ರೋಹಿಣಿ ನಕ್ಷತ್ರದ ಫಲ? ಗುರು ರೋಹಿಣಿ ನಕ್ಷತ್ರಕ್ಕೆ ಹೋದಾಗ ಸೆಲ್ಫ್ ಎಫರ್ಟ್ನ ಸ್ವಲ್ಪ ಜಾಸ್ತಿ ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಂದರೆ ನೀವೇನೇ ಕೆಲಸ ಮಾಡಿದರೂ ಸೆಲ್ಫ್ ಎಫರ್ಟ್ ಹಾಕಿದರೆ ಅದರಲ್ಲಿ ಹೆಚ್ಚು ಲಾಭ, ಹೆಚ್ಚು ದುಡ್ಡು, ಹೆಚ್ಚೆಚ್ಚು ಕೆಲಸಗಳು ಸಕ್ಸಸ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಂದರೆ ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಬೇಕು, ಸುಮ್ಮನೆ ಇದ್ದರೆ ಆಗಲ್ಲ. ಕೆಲವ್ರಿಗೆ ಆಟೋಮೆಟಿಕ್ ಹಂಗೆ ಆಗುತ್ತೆ. ಸ್ವಲ್ಪ ನೀವು ಮುಂದಾಲೋಚನೆಗಳಿಂದ ನಿಮ್ಮ ಕೆಲಸವನ್ನು ಸೆಲ್ಫ್ ಎಫರ್ಟಿಂದ ಮಾಡಿದರೆ ಸಕ್ಸಸ್ ಆಗ್ತಕ್ಕಂಥದ್ದು ಬಹುತೇಕ ಖಚಿತವಾಗಿ ತೋರಿಸ್ತಾ ಇದೆ. ಹಾಗೆ ಎಜುಕೇಷನಲ್ಲಿ ಫೋಕಸ್ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆ ಟೈಮಲ್ಲಿ ಸ್ವಲ್ಪ ಫೋಕಸ್ನ ಬೆಳೆಸ್ಕೊಂಡ್ರೆ ಒಳ್ಳೇದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಟೈಮ್ ಅವಾಗ, ಆದರೂ ಸಾಲ್ವ್ ಆಗುತ್ತೆ. ಕಿರಿಕಿರಿ ಇದ್ದರೂ ಕೂಡ ಸ್ವಲ್ಪ ಮನಸ್ಸಿಗೆ ಹಾಕೊಳಕ್ಕೆ ಹೋಗಬಾರ್ದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು, ಹಣ ಬರುತ್ತೆ ಇಲ್ಲ ಅಂತ ಏನಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಕಡಿಮೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲ್ಲ. ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದರೆ ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಕೂಡ ತೋರಿಸುತ್ತೆ, ಆದರೂ ಹಣ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹಾಗೆ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ಆ ಟೈಮಲ್ಲಿ ತೋರಿಸ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಹೊಸ ವಧುವರರು ಬಂದರೆ ಮುರಿದು ಬೀಳ್ತಕ್ಕಂಥ ಒಂದು ಕಾಂಬಿನೇಷನ್ನು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಒಪ್ಕೊಳ್ಳೋಕ್ಕಾಗಲ್ಲ ಯಾವುದೇ ಸಂಬಂಧ ಬಂದರೂ ಕೂಡ ಆ ರೀತಿ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸುತ್ತೆ, ಗುರುವಿನಿಂದ ಅದು ಸಾಲ್ವ್ ಆಗುತ್ತೆ, ನಕ್ಷತ್ರದಿಂದ ಸ್ವಲ್ಪ ಮಟ್ಟಿಗೆ ಕೆಡ್ತಕ್ಕಂಥದ್ದು. ಇಷ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಹೋದಾಗ. ನೆಕ್ಸ್ಟು ಗುರು ಮೃಗಶಿರ ನಕ್ಷತ್ರಕ್ಕೆ ಹೋಗ್ತಾನೆ. ಇಲ್ಲಿ ಡೇಟ್ನ ಬರ್ಕೊಳ್ಳಿ, ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ಮೃಗಶಿರ ನಕ್ಷತ್ರಕ್ಕೆ ಪ್ರವೇಶ ಆದರೆ ಇಪ್ಪತ್ತೆಂಟನೇ ತಾರೀಕು ನವೆಂಬರ್ವರೆಗೂ ಕೂಡ ಮೃಗಶಿರ ನಕ್ಷತ್ರದಲ್ಲಿರ್ತಾನೆ. ಹಾಗೆ ಇನ್ನೊಂದು ಡೇಟ್ನ ನೋಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರಲ್ಲಿ ಹನ್ನೊಂದನೇ ತಾರೀಕು ಏಪ್ರಿಲ್, ಅಂದರೆ ಗುರು ರೋಹಿಣಿ ನಕ್ಷತ್ರವನ್ನು ಬಿಟ್ಟು, ರೆಟ್ರೋಗ್ರೇಡ್ ಬಿಟ್ಟು ನೆಕ್ಸ್ಟ್ ಮೃಗಶಿರ ನಕ್ಷತ್ರಕ್ಕೆ ಮತ್ತೆ ಪ್ರವೇಶ ಆಗ್ತಾನೆ. ಹನ್ನೊಂದನೇ ತಾರೀಕು ಏಪ್ರಿಲಿಂದ ಹದಿನಾಲ್ಕನೇ ತಾರೀಕು ಮೇವರೆಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ಕೂಡ ಇರ್ತಕ್ಕಂಥದ್ದು. ಈ ಮೃಗಶಿರ ನಕ್ಷತ್ರದಲ್ಲಿ ಗುರು ಹೇಗೆ ಫಲ ಕೊಡ್ತಾನೆ ಅಂತಕ್ಕಂಥದ್ದನ್ನು ನೋಡೋಣ. ಮೃಗಶಿರ ನಕ್ಷತ್ರಕ್ಕೆ ಹೋದಾಗ ಸ್ವಲ್ಪ ಎಜುಕೇಷನಲ್ಲಿ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮಾಡ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರ್ತಕ್ಕಂಥದ್ದು, ಸ್ವಲ್ಪ ಲಾಭಾಂಶ ಹೆಚ್ಚಾಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗ್ತಕ್ಕಂಥದ್ದು, ಒಂಥರ ಯೋಗ, ಬಹಳ ಯೋಗ ಅಂತ ಹೇಳ್ಬೋದು. ಎಲ್ಲ ವಿಷಯದಲ್ಲೂ ಯೋಗ, ಜಾಬಲ್ಲಿ ಯೋಗ, ಎಜುಕೇಷನಲ್ಲಿ ಯೋಗ, ಯೋಗ ಯೋಗ ಯೋಗ, ಇಂಟೆಲಿಜೆನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಹಣಕಾಸು ರೈಸ್ ಆಗ್ತಕ್ಕಂಥದ್ದು, ಒಂಥರ ಡಿಫ್ರೆಂಟಾಗಿ ಫಲ ತೋರಿಸ್ತಾ ಇದೆ, ಅದ್ಭುತವಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಬಹಳ ಖಚಿತವಾಗಿ ತೋರಿಸ್ತಾ ಇದೆ. ಏನಾರ ಟ್ರೈ ಮಾಡಿದರೆ ಅನ್ನೋ ಹೇಳಿರ್ತಕ್ಕಂಥ ಡೇಟ್ಸಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು, ಬಹಳ ನೇಮು ಫೇಮು ನೇಮು ಫೇಮು ಎಲ್ಲಿ ನೋಡಿದರೂ ಕೂಡ. ಬಟ್ ಆ ಗುರು ಬಂದಿರಬೇಕು ಎಲ್ಲೋ ಒಂದು ಕಡೆ. ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಹಣ ಸಂಚಯ ಆಗ್ತಕ್ಕಂಥದ್ದು, ಒಳ್ಳೊಳ್ಳೆ ಹಣ, ಭಾಗ್ಯದ ರೂಪದಲ್ಲಿ ಹಣ ಹೆಚ್ಚೆಚ್ಚಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ರೊಟೇಷನಲ್ಲಿ ಸ್ವಲ್ಪ ಹಿಡಿದು ಹಿಡಿದು ಬರ್ಬೋದು, ಬಟ್ ಒಳ್ಳೆ ಹಣ ಬರ್ತಕ್ಕಂಥದ್ದು ಫಸ್ಟ್ ಕ್ಲಾಸಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಬಹಳ ಈಗೋ ಕಾಂಬಿನೇಷನ್ಸ್ ತೋರಿಸ್ತಾ ಇದೆ. ತುಂಬ ಜಗಳ ಆಗ್ತಕ್ಕಂಥದ್ದು, ಸೆಪ್ರೇಷನ್ಗಳಾಗ್ತಕ್ಕಂಥದ್ದು, ಸ್ವಲ್ಪ ವಿಪರೀತ ಸಮಸ್ಯೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಹಾಗೆ ಸ್ವಲ್ಪ ಇಂಥರೇ ಬೇಕು ಅಂತ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು ಮದುವೆಗೆ. ಅಯ್ಯೋ ಈ ಹುಡುಗ ಸರಿ ಇಲ್ಲ, ನಂಗೆ ಈ ಥರ ಬೇಕು, ಈ ಹುಡುಗಿ ಸರಿ ಇಲ್ಲ, ಆ ಥರ ಬೇಕು, ಏನೋ ಒಂದು ಸೆಲೆಕ್ಟಿವ್ನೆಸ್ ಹೆಚ್ಚಾಗಿ ತೋರಿಸ್ತಾ ಇದೆ ಕರ್ಕಾಟಕ ಕರ್ಕಾಟಕ ಲಗ್ನದವರಿಗೆ. ಸ್ವಲ್ಪ ಆದಷ್ಟು ಆ ಟೈಮಲ್ಲಿ ಸಮಾಧಾನವಾಗಿರಿ, ಸೆಲೆಕ್ಟಿವ್ನೆಸ್ ಬಿಡಿ. ಮದುವೆ ಸೆಟ್ ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟವಾಗಿರ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಹಾಗೆ ಆರೋಗ್ಯ ಸೂಪರ್ ಇರ್ತಕ್ಕಂಥದ್ದು ಗುರು ಮೃಗಶಿರ ನಕ್ಷತ್ರದಲ್ಲಿ ತೋರಿಸ್ತಾ ಇದೆ ಕರ್ಕಾಟಕ ಲಗ್ನದವರಿಗೆ. ವೀಕ್ಷಕರೇ, ಒಂದು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿ ನಿಮಗೆ ಗುರು ಬಂದಿದ್ದರೆ ನಾನು ಹೇಳ್ತಕ್ಕಂಥ ಫಲ ನಿಮಗೆ ಬರುತ್ತೆ ಮೂವತ್ತು ಪರ್ಸೆಂಟು. ಎಲ್ಲೂ ಗುರುನೇ ಬಂದಿಲ್ಲ ನಿಮ್ಮ ಜಾತಕದಲ್ಲಿ, ನಾನು ಹೇಳ್ತಕ್ಕಂಥ ಫಲ ನಿಮಗೆ ಬರೋದಿಲ್ಲ. ಅಟ್ಲೀಸ್ಟ್ ಈ ಒಂದು ವರ್ಷದಲ್ಲಿ ಗುರು ಅಂತರ್ಭುಕ್ತಿನಾದರೂ ಎಲ್ಲೋ ಒಂದು ಕಡೆ ಬರಬೇಕು, ಆವಾಗ ನಾನು ಹೇಳಿರ್ತಕ್ಕಂಥ ಫಲ ನಿಮಗೆ ಬರುತ್ತೆ. ಇಲ್ಲ ಅಂದರೆ ಒಂದು ಚೂರು ಅಪ್ಲೈ ಆಗಲ್ಲ. ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಬಿಡಿ. ನನ್ನ ರಾಶಿ ಅಂತ ಅದು ನೋಡ್ಕೊಂಡು ಕೂತ್ಕೋತಾರೆ, ಇದು ನೋಡ್ಕೊಂಡು ಕೂತ್ಕೋತಾರೆ, ಅದೆಲ್ಲ ಸುಳ್ಳು, ಬರೋದಿಲ್ಲ. ಎಷ್ಟೋ ಜನ ನಿಮ್ಗೆ ಹೇಳ್ಬೋದು, ಇಲ್ಲಿ ಸುಳ್ಳು ಸಿಗಲ್ಲ, ನಿಮ್ಗೆ ಸತ್ಯನೇ ಸಿಗೋದು. ಸತ್ಯ ಯಾವತ್ತೂ ಸುಳ್ಳಾಗಲ್ಲ. ಸತ್ಯ ಇವತ್ತು ನೀವು ನಂಬದೇ ಇರ್ಬೋದು, ಮುಂದೆ ನಂಬಲೇಬೇಕು, ಆ ಕಾಲನೂ ಬರುತ್ತೆ. ಸತ್ಯ ನಂಬತಕ್ಕಂಥ ಕಾಲ ಬರಲೇಬೇಕು. ಯಾಕೆಂದರೆ ಪೆಟ್ಟು ತಿಂದಾಗ ವ್ಯಕ್ತಿ ಸತ್ಯದ ಕಡೆ ಹೋಗೇ ಹೋಗ್ತಾನೆ, ರೂಲ್ ಅದು. ಇವಾಗ ಎಷ್ಟೋ ಜನ ಯಾಮರ್ಸ್ಬೋದು, ಅದು ಒನ್ ಟೈಮ್. ಸೊ ಎಲ್ಲ ಬದಲಾವಣೆಗಳಾಗ್ತಕ್ಕಂಥ ವರ್ಷವೂ ಬರ್ತಕ್ಕಂಥದ್ದು. ಸೊ ಇದನ್ನು ಸ್ವಲ್ಪ ವೀಕ್ಷಕರು ಅರ್ಥ ಮಾಡ್ಕೋಬೇಕು. ಜ್ಯೋತಿಷ್ಯ ಸೈಂಟಿಫಿಕ್ ಆಗಿದೆ. ಈ ಗ್ರಹ ಇಲ್ಲಿ ಕೂತ್ಕೊಂಡ್ರೆ ಈ ಫಲ, ಈ ಸಾಧ್ಯತೆ ಇದೆ. ನಿಮ್ಮ ಬುದ್ಧಿ ಓಡಿಸಿ ಹೆಂಗೆ ಪಡ್ಕೋತೀರಾ ಅಥವಾ ಹೆಂಗಿರ್ತೀರಾ ಡಿಪೆಂಡ್ ಇರ್ತಕ್ಕಂಥದ್ದು. ಓಕೆ, ಇಷ್ಟು ಕರ್ಕಾಟಕ ಲಗ್ನದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.